ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ. ಹಿಂದೆ ಇರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ದಯವಿಟ್ಟು ಮುಂದೆ ಬಂದು ಕೂತ್ಕೋಬೇಕು. ಈ ಕಡೆ ಚೇರ್ ಎಲ್ಲ ಖಾಲಿ ಇದೆ, ಆ ಕಡೆ ಚೇರ್ ಖಾಲಿ ಇದೆ. ಕೆಲವೇ ನಿಮಿಷಗಳಲ್ಲಿ ವಿಶ್ವಕಂಡ ನಾಯಕ ನಮ್ಮ ನಮ್ಮೆಲ್ಲ ಕ್ಯಾಪ್ಟನ್ ಈಗ ಕೆಲವೇ ಕ್ಷಣ ನಮ್ಮ ವೇದಿಕೆಗೆ ಬರ್ತಾ ಇದ್ದಾರೆ. ದಯವಿಟ್ಟು ಹಿಂದೆ ಇರ್ತಕ್ಕಂಥ ಎಲ್ಲ ಮಾನ್ಯರು ಬಂದು ಮುಂದೆ ಕೂತ್ಕೋಬೇಕಂತ ಕೇಳ್ಕೊಂತ ಇದ್ದೀನಿ. ಸನ್ಮಾನ್ಯ ಮೋದಿಜಿಯವರಿಗೆ ಸ್ಮರಿಸುತ್ತಾ ನಮಸ್ಕರಿಸುತ್ತಾ, ಸನ್ಮಾನ್ಯ ದೇವೇಗೌಡ ಸಾಹೇಬರನ್ನ ನೆನೆಸ್ಕೊಂತ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಶಾಸಕ ಮಿತ್ರರಿಗೂ, ಅದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಮುಂದೆ ನಿಲ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಏನು ಜನಸ್ತೋಮವನ್ನು ಸೇರಿದೀವಿ, ಇವತ್ತು ಜನಸಾಗರವನ್ನು ಸೇರಿದೀವಿ. ಎಲ್ಲ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಮತ್ತು ತುಮಕೂರು ಜಿಲ್ಲೆಯ ಎಲ್ಲ ನನ್ನ ನಾಗರಿಕ ಬಂಧುಗಳಿಗೆ ನಮಸ್ಕರಿಸುತ್ತಾ, ಒಬ್ಬ ಶಾಸಕ ಮಿತ್ರನಾಗಿ, ಕೋಲಾರ ಜಿಲ್ಲೆಯ ಶಾಸಕ ಮಿತ್ರನಾಗಿ ಇವತ್ತು ನಾನು ಬಹುದಿನ ಒಂದು ಕನಸಾಗಿತ್ತು, ನನ್ನ ಜೀವನದ ಒಂದು ಕನಸಾಗಿತ್ತು. ಇವತ್ತೊಂದು ದಿವಸ ಒಂದಲ್ಲ ಒಂದು ದಿವಸ ಮೋದಿಜಿಯವರ ವೇದಿಕೆಯಲ್ಲಿ ನಾನು ಕೂರ್ಬೇಕನ್ನೋ ಒಂದು ಕನಸಾಗಿತ್ತು. ಬಹುಶಃ ಭಗವಂತ ಇವತ್ತು ನನ್ನ ಜೀವನದಲ್ಲಿ ಆಸೆಯನ್ನು ನೆರವೇರಿಸಿದ್ದಾರೆ. ಇವತ್ತೊಂದು ದಿವಸ ನಾನು ಪೆನ್ನಲ್ಲಿ ಬರೆದಿರ್ಬೇಕು, ನನ್ನ ಜೀವನದಲ್ಲಿ ಮರಳಾಗಿರ್ತಕ್ಕಂಥ ದಿವಸ ಇರ್ಬೋದು. ಸನ್ಮಾನ್ಯ ಎಲ್ಲ ನಾಗರಿಕ ಬಂಧುಗಳು ಒಂದು ಯೋಚನೆ ಮಾಡಬೇಕು. ಇವತ್ತಿನ ಚುನಾವಣೆ ನಮ್ಮ ನಿಮ್ಮ ಚುನಾವಣೆ ಅಲ್ಲ, ಭಾರತದ ಒಂದು ಸದೃಢ ಭಾರತ ಕಟ್ಟಲಿಕ್ಕೆ ಚುನಾವಣೆ ಇದು. ಇಲ್ಲ ಯಾರೋ ಸಿದ್ದರಾಮಯ್ಯ ಚುನಾವಣೆ, ಡಿ ಕೆ ಶಿವಕುಮಾರ್ ಚುನಾವಣೆ ಅಲ್ಲ, ನಮ್ಮ ಬೆಳವಣಿಗೆಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ಒಂದು ಚುನಾವಣೆ ಇದು. ಇಪ್ಪತ್ತಾರನೇ ತಾರೀಕು ಇದಕ್ಕೆ ಚುನಾವಣೆಗೆ ಉತ್ತರ ಕೊಡಬೇಕು. ಮತ್ತೊಮ್ಮೆ ಸಮೃದ್ಧ ಭಾರತವನ್ನು ಕಟ್ಟಬೇಕಾದ್ರೆ ಮೂರನೇ ಬಾರಿ ವಿಶ್ವನಾಯಕ ನಮ್ಮ ಮೋದಿಜಿಯವರನ್ನು ಆಯ್ಕೆ ಮಾಡ್ಕೊಳ್ಳೋಕೆ ನಮ್ಮ ತೀರ್ಮಾನವಾಗಿದೆ. ಸನ್ಮಾನ್ಯ ಎಲ್ಲ ನಾಗರಿಕ ಬಂಧುಗಳಲ್ಲಿ ಕೇಳ್ಕೊತೀನಿ, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಅತಿ ವೇಗವಾಗಿ, ದೊಡ್ಡಬಳ್ಳಾಪುರ ಮತ್ತು ಚಿಕ್ಕಬಳ್ಳಾಪುರ ಅತಿ ವೇಗವಾಗಿ ಹೋಗ್ತಾ ಇದೆ. ಅದಕ್ಕೆ ಕಾರಣ ಏನು? ಇವತ್ತು ಸ್ಮಾರ್ಟ್ ಸಿಟಿ ಯೋಜನೆ ಇರ್ಬೋದು, ಕಾರಿಡಾರ್ ಯೋಜನೆ ಇರ್ಬೋದು. ಬಹುಶಃ ಕೆಲವೇ ಕೆಲವು ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ ಬೆಂಗಳೂರಿಗೆ ಸೇರ್ಕೊಳ್ತಾ ಇದೆ, ಅಷ್ಟು ವೇಗವಾಗಿ ಹೋಗ್ತಾ ಇದೆ. ಇದಕ್ಕೆ ಕಾರಣ ಯಾರು? ನರೇಂದ್ರ ಮೋದಿ ಅವರು. ಗ್ಯಾರಂಟಿಗಳ ಇವತ್ತು ಸುಳ್ಳು ಗ್ಯಾರಂಟಿಗಳನ್ನ ಹಬ್ಬಿಸಿ, ಸುಳ್ಳು ಸುಳ್ಳು ಬುಡುಕ ಗ್ಯಾರಂಟಿನ ಹಬ್ಬಿಸಿ ಇವತ್ತು ಜನಕ್ಕೆ ದಿಕ್ತಪ್ಪಿಸುವಂತ ಕಾರ್ಯಕ್ರಮ ಏನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಇದಕ್ಕೆ ಅಂತ್ಯ ಹಾಡ್ತಕ್ಕಂಥ ದಿವಸ ಕೆಲವೇ ತಿಂಗಳಲ್ಲಿ ನಿಮಗೆ ಕಾದಿದೆ. ಬಹುಶಃ ಈ ಗ್ಯಾರಂಟಿಗಳನ್ನ ನರೇಂದ್ರ ಮೋದಿ ಅವರು ಕೊಡ್ಬೋದಿತ್ತು, ಬಟ್ ಅವರು ಒಂದು ತೀರ್ಮಾನ ಮಾಡಿದ್ರು, ಇದು ತಾತ್ಕಾಲಿಕವಾದ ಗ್ಯಾರಂಟಿಗಳು, ನಾನು ಪರ್ಮನೆಂಟ್ ಗ್ಯಾರಂಟಿ ಕೊಡ್ಬೇಕಾದ್ರೆ, ಜನ ಸದೃಢವಾಗಿ ಬದುಕಬೇಕಾದ್ರೆ ಈ ಗ್ಯಾರಂಟಿ ಅವಶ್ಯಕತೆ ಇಲ್ಲ. ನಮ್ಮ ನಿಮ್ಮೆಲ್ಲರ ಗ್ಯಾರಂಟಿ ಇವತ್ತು ಬಹುಶಃ ಇವತ್ತು ಗ್ಯಾರಂಟಿ ಬಗ್ಗೆ ಹೇಳ್ತೀನಿ. ಈ ದೇಶದ ಗ್ಯಾರಂಟಿ, ನಮ್ಮ ನಿಮ್ಮೆಲ್ಲರ ಗ್ಯಾರಂಟಿ, ಧೈರ್ಯದ ಗ್ಯಾರಂಟಿ. ಇವತ್ತು ಹೆಣ್ಮಕ್ಳು ಭಾರತ ದೇಶದ ಧೈರ್ಯವಾಗಿ ತಿರುಗಾಡ್ತಕ್ಕಂಥ ಒಂದು ಗ್ಯಾರಂಟಿ ಇದೆ, ಅದು ನರೇಂದ್ರ ಮೋದಿ ಅವರ ಗ್ಯಾರಂಟಿ. ನಮಗೆ ಅವರೇ ಗ್ಯಾರಂಟಿಗಳು. ದಯವಿಟ್ಟು ಜನ ಇದಕ್ಕೆ ದಿಕ್ತಪ್ಪಿಸಬಾರ್ದು. ವಿಶೇಷವಾಗಿ ನಾನು ದಲಿತರಲ್ಲಿ ಮತ್ತು ಮುಸ್ಲಿಮ್ಸ್ ಅಲ್ಲಿ ಮನವಿ ಮಾಡ್ಕೊತೀನಿ. ಬಹುಶಃ ನಿಮಗೆ ಗೊತ್ತಿರ್ಲಿ, ಮುಸ್ಲಿಮ್ಸ್ ಅನ್ನು ಮುತ್ತುಟ್ಟಿದ್ದಂಗೆ ಈ ಒಂದು ಎಸ್ ಸಿ ಮತ್ತು ಎಸ್ ಟಿ ಒಂದು ಈ ಮಣ್ಣಾಪುರ ಇದ್ದಂಗೆ ನಿಮ್ಗೆ ಅವಶ್ಯಕತೆ ಬಂದಾಗ ಈ ಕಾಂಗ್ರೆಸ್ ಏನ್ ಮಾಡ್ತಾರೆ, ನಮ್ಮನ್ನ ಹಣ ಇಡ್ತಾ ಇದ್ದಾರೆ. ಎಲೆಕ್ಷನ್ ಬಂದಾಗ ಮಾತ್ರ ಈ ಕೇಳಿದ್ರು ಮತ್ತು ಇವ್ರು ಕಾಣಿಸ್ತಾ ಇದ್ದಾರೆ. ನಿಮಗೆ ಒಂದು ಆತ್ಮವಿಶ್ವಾಸವನ್ನು ಇದ್ರೆ, ನಿಮ್ಮನ್ನು ಕೂಡ ವಿದ್ಯಾವಂತರಿದ್ರೆ ನೀವು ಯೋಚನೆ ಮಾಡ್ತಕ್ಕಂಥ ದಿವಸ ಬಂದಿದೆ. ಈ ಕಾಂಗ್ರೆಸ್ನವ್ರಿಗೆ ಈ ಎಲೆಕ್ಷನ್ ಬಂದಾಗ ಮಾತ್ರ ನಾವು ಕಾಣಿಸ್ತಾ ಇದೀವಿ, ಇನ್ನು ಮಿಕ್ಕಿದ ದಿವಸ ಯಾವತ್ತೂ ಕಾಣಿಸ್ತಾ ಇಲ್ಲ. ಬಹುಶಃ ಸಿದ್ದರಾಮಯ್ಯ ಯಾವತ್ತೊಂದು ಮಾತಾಡ್ತಾರೆ, ಈ ಜೆ ಡಿ ಎಸ್ ಮತ್ತು ಬಿಜೆಪಿಯವರು ಅಪವಿತ್ರ ಒಂದು ಇದು ಮಾಡಿದ್ದಾರೆ ಅಂತ. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಬಂದ ನಿಮ್ಮ ನಾಟಕವನ್ನು ನೋಡಿದ್ರೆ ಬಹುಶಃ ಏನಂತ ನಿಮ್ಗೆ ಅರ್ಥ ಆಗುತ್ತೆ, ಅಪವಿತ್ರ ನಿಮ್ದ ಅಥವಾ ನಮ್ದ ಅಂತ ಅರ್ಥ ಆಗುತ್ತೆ. ದಯವಿಟ್ಟು ಈ ಏನು ನಾನು ಅನ್ನೋ ದುಹಂಕಾರದಲ್ಲಿ ಇವತ್ತು ಈ ಸರ್ಕಾರ ಹೋಗ್ತಾ ಇದೆ. ಬಹುಶಃ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಮತ್ತು ದೊಡ್ಡಬಳ್ಳಾಪುರದ ಅರ್ಥ ಮಾಡ್ಕೋಬೇಕು. ಮುಂದಿನ ದಿವಸಗಳಲ್ಲಿ ಅತಿ ವೇಗವಾಗಿ ಒಂದು ಬೆಂಗಳೂರಿಗೆ ಹತ್ರ ಆಗ್ತಾ ಇದೀವಿ. ನಾವು ಯೋಜನೆಗಳಲ್ಲಿ ನಾವು ಚೆನ್ನಾಗಿ ಆಗ್ಬೇಕು ಅಂದ್ರೆ, ಯೋಜನೆ ಉದ್ಧಾರ ಆಗ್ಬೇಕು ಅಂತಂದ್ರೆ ಬಹುಶಃ ಮತ್ತೊಮ್ಮೆ ಒಂದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಬೇಕಾಗುತ್ತೆ. ನಮ್ಮ ನಿಮ್ಮೆಲ್ಲರ ಒಂದು ಉದ್ದೇಶಕ್ಕೋಸ್ಕರ ಬೇಕಾಗುತ್ತೆ. ಇವತ್ತು ತಮಗೆಲ್ಲ ಗೊತ್ತಿರ್ಬೋದು, ಒಂದು ವರ್ಗ ಓಲೈಸ್ಲಿಕ್ಕೆ ಈ ಸರ್ಕಾರ ಟಿವಿನ ಕಂಟ್ರೋಲ್ ಮಾಡೋಕೆ ರಿಮೋಟ್ ಯಾವ ರೀತಿ ಕೊಡ್ತಾ ಇದೆಯೋ, ಒಂದೇ ಒಂದು ವರ್ಗಕ್ಕಾಗಿ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಲವ್ ಜಿಹಾದ್ ಇಡೀ ಹುಬ್ಬಳ್ಳಿನೇ ಗೊತ್ತಾಗಿದೆ. ಕೇರಳದಲ್ಲಿ ಈ ಸ್ಟೋರಿ ಹೆಂಗ್ ಬಂತು, ಹುಬ್ಬಳ್ಳಿದಲ್ಲಿ ಗೊತ್ತಿರ್ಬೋದು. ನೇಹ ಅನ್ನೋ ಒಂದು ಯುವತಿನ ಒಂದು ವರ್ಗದ ಒಂದು ಹುಡುಗ ಕೊಲೆ ಮಾಡ್ತಾನೆ. ಬಹುಶಃ ನಮ್ಮ ನಮ್ಮ ವಿಶ್ವನ ಹೇಳಿದ್ರು, ಇದೇ ವಿದ್ಯಾರಣ್ಯಪುರದ ಜೈ ಶ್ರೀರಾಮ್ ಅಂತ ಕೂಗಿದ್ದಕ್ಕೆ ದೊಣ್ಣೆ ಹೊಡಿತಾರೆ. ಇವತ್ತು ಯಾವ ಮಟ್ಟಕ್ಕೆ ದೇಶ ಹೋಗ್ತಾ ಇದೆ, ಹಿಂದುತ್ವ ಉಳಿಬೇಕಂದ್ರೆ ಮತ್ತೊಮ್ಮೆ ಮೋದಿ ಅವರು ಬೇಕಾಗುತ್ತೆ. ಸನ್ಮಾನ ಎಲ್ಲ ಯುವಕರು ಅರ್ಥ ಮಾಡ್ಕೋಬೇಕು. ಇವತ್ತು ದೇಶ ಯಾವ ರೀತಿ ಹೋಗ್ತಾ ಇದೆ, ವಿಶ್ವ ನಾಯಕ, ಇಡೀ ಪ್ರಪಂಚದ ಎದ್ದಿಲ್ಲಂತ ನಾಯಕ ನರೇಂದ್ರ ಮೋದಿ ಅವರು ತಿರುಗಾಡ್ತಾ ಇದೆ. ನಮ್ಮೆಲ್ಲ ಯುವ ಮಿತ್ರರು ನೀವು ಅರ್ಥ ಮಾಡ್ಬೇಕು, ದೇಶಕ್ಕೋಸ್ಕರ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ಕೊತಕ್ಕಂಥ ಮೋದಿಯವರು ಮತ್ತೊಮ್ಮೆ ಸರ್ಕಾರ ಬೇಕಾಗುತ್ತೆ. ತಮ್ಮೆಲ್ಲ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಒಂದು ಎಲ್ಲ ಮಿತ್ರರು ಮತ್ತು ಎಲ್ಲ ಕಾರ್ಯಕರ್ತರು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಸುಧಾಕರ್ ಸರ್ ಕೆಲಸ ಮುಖಾಂತರವಾಗಿ, ಕೋಲಾರದಲ್ಲಿ ಮಲ್ಲೇಶ್ ಬಾಬು ಕೆಲಸ ಮುಖಾಂತರವಾಗಿ ಮತ್ತೊಮ್ಮೆ ಈ ಚಿಕ್ಕಬಳ್ಳಾಪುರ ಮತ್ತು ಮತ್ತೆ ಕೋಲಾರ ಜಿಲ್ಲೆ, ಅವಳಿ ಜಿಲ್ಲೆ, ನಾವಿಬ್ಬರು ಅಣ್ತಮ್ಮಂದಿದ್ದಂಗೆ ನಾವೆಲ್ಲ ಮೊದಲು ಕೋಲಾರ ಜಿಲ್ಲೆದವರು, ಮತ್ತೊಮ್ಮೆ ಮೋದಿಗೆ ನಾವು ಬಲಪಡಬೇಕಾಗಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.